ಮೂಂಬಾ ಮತ್ತು ನಿಕು ಇವತ್ತು ಬನ್ನಿ.
ಮುಂಬಾ the ಡೈನೋ ನಾಯಿ ಮರಿ ನಿಕು ಜೊತೆ ಅವರು ಪರ್ವತಗಳು ಮೇಲೇರುವ ಅಲಾಸ್ಕಾಗೆ ಹಾರಿದ್ದಾರೆ. ಹಿಮನದಿಗಳು ಮತ್ತು ಹಿಮದೊಂದಿಗೆ ಅವರು ಎಲ್ಲವನ್ನೂ ಅನ್ವೇಷಿಸುತ್ತಾರೆ. ಹಿಮಭರಿತ ಶಿಖರಗಳಿಂದ ಹಿಮಾವೃತ ಜಲಪಾತಗಳವರೆಗೆ, ದೆನಾಲಿ ಎತ್ತರದಿಂದ ಆರ್ಕ್ಟಿಕ್ ತೀರಗಳವರೆಗೆ ಅವರು ಮೋಜಿನ ಘರ್ಜನೆಗಳೊಂದಿಗೆ ಕಾಡನ್ನು ಕಂಡುಕೊಳ್ಳುತ್ತಾರೆ. ಹಿಮನದಿಯ ಗುಹೆಗಳು ಮತ್ತು ಮೂಸ್ ವೀಕ್ಷಣೆಗಳ ಮೂಲಕ ತುಂಬಾ ಭವ್ಯವಾದ ಮೂಂಬಾ ಮತ್ತು ನಿಕು ಕೈಜೋಡಿಸಿ.
ಮೂಂಬಾ ಮತ್ತು ನಿಕು ಹಿಮದ ಮೂಲಕ ಓಡುತ್ತಿದ್ದಾರೆ. ಅಲಾಸ್ಕಾದ ಕಾಡಿನ ಮೂಲಕ ಅವರು ಹರಿವಿನೊಂದಿಗೆ ಹೋಗುತ್ತಾರೆ. ಉತ್ತರ ದೀಪಗಳಿಂದ ಹಿಮಕರಡಿಗಳವರೆಗೆ
ಅವರು ಅಲಾಸ್ಕಾದ ಗುಹೆಗಳ ಮೂಲಕ ಸಾಹಸ ಮಾಡುತ್ತಿದ್ದಾರೆ. ಜುನೌದಲ್ಲಿ ಅವರು ಪರ್ವತಗಳು ಮತ್ತು ಮಂಜುಗಡ್ಡೆಯ ಮೂಲಕ ಅನ್ವೇಷಿಸುತ್ತಾರೆ. ನಿಕು ಸಿಲುಕಿಕೊಳ್ಳುತ್ತಾರೆ, ಆದರೆ ಮೂಂಬಾ ತುಂಬಾ ಚೆನ್ನಾಗಿರುತ್ತದೆ. ಅವರು ಸ್ಲೆಡ್ಗಳ ಮೇಲೆ ಸವಾರಿ ಮಾಡುತ್ತಾರೆ, ವೇಗವಾಗಿ ಓಡುತ್ತಾರೆ, ಹಿಮಪಾತದ ನದಿಗಳು ಮತ್ತು ವಿಶಾಲವಾದ ಕಾಡುಗಳ ಮೂಲಕ.
ತಿಮಿಂಗಿಲಗಳು ಮತ್ತು ತೋಳಗಳು ಮತ್ತು ಹೇರಳವಾದ ಮೂಸ್ಗಳೊಂದಿಗೆ ಮೂಂಬಾ ಮತ್ತು ನಿಕು ಸಾಹಸಗಳನ್ನು ಹೆಚ್ಚು ಕಂಡುಕೊಳ್ಳುತ್ತಾರೆ. ಮೌಂಟ್ ಡೆನಾಲಿಯನ್ನು ಏರುವಾಗ ಅವರು ತುಂಬಾ ಎತ್ತರಕ್ಕೆ ಏರುತ್ತಾರೆ.
ಸ್ಪಷ್ಟ ಆಕಾಶದಲ್ಲಿ ಉತ್ತರ ದೀಪಗಳ ಅಡಿಯಲ್ಲಿ ಮೂಂಬಾ ಮತ್ತು ನಿಕು ಹಿಮದ ಮೂಲಕ ಓಡುತ್ತಾ
ಅಲಾಸ್ಕಾದ ಕಾಡಿನ ಮೂಲಕ ಅವರು ಹರಿವಿನೊಂದಿಗೆ ಹೋಗುತ್ತಾರೆ. ಉತ್ತರ ದೀಪಗಳಿಂದ ಹಿಮಕರಡಿಗಳವರೆಗೆ ಅಲಾಸ್ಕಾದ ಗುಹೆಗಳ ಮೂಲಕ ಅವರು ಸಾಹಸ ಮಾಡುತ್ತಿದ್ದಾರೆ.
ಗದ್ದಲದ ಸ್ಲೆಡ್ಗಳು ಮತ್ತು ಹಿಮಾವೃತ ಹಾದಿಗಳೊಂದಿಗೆ ಮೂಂಬಾ ಮತ್ತು ನಿಕು ಎಂದಿಗೂ ವಿಫಲವಾಗುವುದಿಲ್ಲ. ಕಾಡು ಕಾಡುಗಳ ಮೂಲಕ ಅವರು ಸಂತೋಷದಿಂದ ಓಡುತ್ತಾರೆ. ಎಲ್ಲರೂ ನೋಡಲು ಅಲಾಸ್ಕಾದ ಅದ್ಭುತಗಳು.
ಮುಂಬಾ ಮತ್ತು ನಿಕು ಹರ್ಷಚಿತ್ತದಿಂದ ತುಂಬಿದ್ದಾರೆ. ಅವರ ಅಲಾಸ್ಕಾದ ಸಾಹಸವು ಈಗ ಸ್ಪಷ್ಟವಾಗಿದೆ. ಸುತ್ತಲೂ ಹಿಮಭರಿತ ಶಿಖರಗಳು ಮತ್ತು ಕಾಡು ಜೀವಿಗಳೊಂದಿಗೆ ಅಲಾಸ್ಕಾದ ಸೌಂದರ್ಯವು ಸುತ್ತಲೂ ಇದೆ. ಲೈಕ್ ಮಾಡಿ, ಹಂಚಿಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂಬಾ ಮತ್ತು ನಿಕು ಯಾವಾಗಲೂ ಪಾಸಿಟಿವ್ ದಾರಿಯಲ್ಲಿ ಹುಟ್ಟಿದ್ದಾರಲ್ಲವೇ.